ಗೊಂದಲದ ನಡುವೆ ತುರುವೇಕೆರೆ ತಾಲೂಕು ದಸಂಸ ಸಂಚಾಲಕರ ಆಯ್ಕೆ ಮಧ್ಯ ಪ್ರವೇಶಿಸುತ್ತಾರ ರಾಜ್ಯ ಸಂಚಾಲಕರು. ತುರುವೇಕೆರೆ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಇಂದು ನಡೆದ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ karnataka ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕರು ಆದ ಕುಂದೂರು ತಿಮ್ಮಯ್ಯ ಅವರ ಅಧ್ಯಕ್ಷತೆಯಲ್ಲಿ ಸುಮಾರು 1.5 ವರ್ಷದಿಂದ ನಿಷ್ಕ್ರಿಯಗೊಂಡಿದ್ದ ತಾಲೂಕು ದಸಂಸ ಸಮಿತಿ ಪುನರ್ರಚನೆ ಸಭೆ ಜರುಗಿದೆ. ಇದೇ ಸಂದರ್ಭದಲ್ಲಿ ತಾಲೂಕು ಸಂಚಾಲಕರ ಸ್ಥಾನಕ್ಕೆ 4 ದಲಿತ ಮುಖಂಡರುಗಳು ಸಂಚಾಲಕರ ಆಕಾಂಕ್ಷಿಯಾಗಿದ್ದರು. ಇದೇ ವೇಳೆ ಗೊಂದಲ ಸೃಷ್ಟಿ ಆಗಬಾರದು ಅಂತ ಜಿಲ್ಲಾ ಸಂಚಾಲಕರು ಈಗಾಗಲೇ ಜಿಲ್ಲಾ ಸಂಘಟನಾ ಸಂಚಾಲಕರು ಆಗಿರುವ ಮೂರ್ತಿ ಸಿಎಸ್ ಅವರನ್ನ ಮರು ಆಯ್ಕೆಗೆ ಪ್ರಸ್ತಾಪ ಮಾಡ್ತಾ ಇದ್ದಂತೆಯೇ ಅಲ್ಲೇ ನೆರೆದಿದ್ದ ಕೆಲವು ದಲಿತ ಮುಖಂಡರುಗಳು ವಿರೋಧ ವ್ಯಕ್ತಪಡಿಸಿದರು. ಜೊತೆಗೆ ಕೆಲ ಸಮಯ ಗೊಂದಲಕ್ಕೂ ಕೂಡ ಈ ಸಭೆ ಸಾಕ್ಷಿಯಾಗಿದೆ. ಇದರಿಂದಾಗಿ ಜಿಲ್ಲಾ ಸಂಚಾಲಕರು ಈ ಸಭೆಯನ್ನ ಮುಂದೂಡಲಾಗಿದೆ ಅಂತ ಘೋಷಣೆ ಮಾಡಿ ಕೆಲವೇ ಕ್ಷಣದಲ್ಲಿ ಇನ್ನೂ ಹೆಚ್ಚಿನ ಗೊಂದಲ ಸೃಷ್ಟಿ ಆಗಬಾರದು ಅಂತ ಕೂಡಲೇ ಈಗಾಗಲೇ ತಾಲೂಕು ಸಂಚಾಲಕರ ಆಕಾಂಕ್ಷಿಯಾಗಿದ್ದ 4 ದಲಿತ ಬಂಧುವಲ್ಲಿ ಒಬ್ಬರು ಆದಂತಹ ಕೃಷ್ಣ ಮಾದಿಗ ಅವರನ್ನ ತಾಲೂಕು ಸಂಚಾಲಕರಾಗಿ ಘೋಷಣೆ ಮಾಡಿದ್ರು. ಇದರ ಜೊತೆಗೆ ತುರುವೇಕೆರೆ ನಗರ ಸಂಚಾಲಕರನ್ನಾಗಿ ಬಡಾವಣೆ ಶಿವರಾಜು, ಮಹಿಳಾ ತಾಲೂಕು ಸಂಚಾಲಕಿಯಾಗಿ ಸೋಮಲಾಪುರ ನಂದಿನಿ ರಮೇಶ್ ಮತ್ತು ಮಹಿಳಾ ಸಂಘಟನೆ ಸಂಚಾಲಕರಾಗಿ ಹರಿದಾಸನಹಳ್ಳಿ ಸಾವಿತ್ರಮ್ಮ ಅವರನ್ನ ಜಿಲ್ಲಾ ಸಂಚಾಲಕರು ಆದ ಕುಂದೂರು ತಿಮ್ಮಯ್ಯ ಅವರು ಆಯ್ಕೆ ಮಾಡಿ ಘೋಷಣೆ ಮಾಡಿದರು. ಈಗಾಗಲೇ ಸತತ 20 ವರ್ಷದಿಂದ ತಾಲೂಕು ಸಂಘಟನಾ ಸಂಚಾಲಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದ ದಂಡಿನ ಶಿವಕುಮಾರ್ ಅವರು ಮಾತನಾಡಿ, ಈ ದಸಂಸ ತಾಲೂಕು ಸಂಚಾಲಕರ ಪುನರ್ ಆಯ್ಕೆಯಲ್ಲಿ ಜಿಲ್ಲಾ ಸಂಚಾಲಕರು ಆದ ಕುಂದೂರು ತಿಮ್ಮಯ್ಯ ಅವರು ನಮ್ಮಗಳ ಗಮನಕ್ಕೆ ನೂತನ ಪುನರ್ ಆಯ್ಕೆಯ ವಿಷಯ ತಿಳಿಸದೆ ಕೇವಲ ಜಿಲ್ಲಾ ಸಂಚಾಲಕರ ಇಷ್ಟದಂತೆ ಗೌಪ್ಯವಾಗಿ ಪದಾಧಿಕಾರಿಗಳ ಆಯ್ಕೆ ಮಾಡಿ ತಮ್ಮ ಬೇಳೆ ಬೇಯಿಸಿಕೊಳ್ಳುತ್ತಿದ್ದಾರೆ ಅಂತ ದಂಡಿನ ಶಿವಕುಮಾರ್ ನೇರ ಆರೋಪ ಮಾಡಿದ್ದಾರೆ. ಮುಂದುವರಿದು ಮಾತನಾಡಿದ ದಂಡಿನ ಶಿವಕುಮಾರ್ ಅವರು, ಈಗಾಗಲೇ ನಮಗೆ ರಾಜ್ಯ ಸಂಚಾಲಕರು ಆದ ಗುರುಮೂರ್ತಿ ಎಂ ಅವರು ಸುಮಾರು 1.5 ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರುವ ತುರುವೇಕೆರೆ ತಾಲೂಕಿನ ದಸಂಸ ತಾಲೂಕು ಸಂಚಾಲಕರಾಗಿ ಕಾರ್ಯನಿರ್ವಹಿಸಿ ಎಂದು ನನಗೆ ಆದೇಶ ಪತ್ರವನ್ನ ಕೊಟ್ಟಿದ್ದು, ನನ್ನನ್ನು ಮುಗಿಸಬೇಕು ಅಂತ ಬೇರೊಬ್ಬರನ್ನ ಆಯ್ಕೆ ಮಾಡಿದ್ದಾರೆ ಅಂತ ದೂರಿದ್ರು. ನನ್ನ ಬೆಳವಣಿಗೆ ಸಹಿಸದೆ ನನ್ನ ವಿರುದ್ಧ ಷಡ್ಯಂತ್ರ ನಡೆಸಿದ್ದಾರೆ. ಇದಲ್ಲದೆ ಇವರ ಇಚ್ಛೆಯಂತೆ ಸ್ವಕುಟುಂಬದ ಅಧಿಕಾರದ ಆಸೆಗೆ ನಮ್ಮನ್ನೆಲ್ಲ ವಿರೋಧ ಮಾಡ್ತಿದ್ದಾರೆ. ಜಿಲ್ಲಾ ಸಂಚಾಲಕರು ಆದ ಕುಂದೂರು ತಿಮ್ಮಯ್ಯ ಅವರು ಮೌಲ್ಯ ಅನ್ನೋದಾದ್ರೆ ನನ್ನನ್ನ ತಾಲೂಕು ಸಂಚಾಲಕರಾಗಿ ಮಾಡಬೇಕು, ಇಲ್ಲದೆ ಹೋದ್ರೆ ಮುಂದಿನ ಬೆಳವಣಿಗೆಗೆ ಜಿಲ್ಲಾ ಸಂಚಾಲಕರು ಆದ ಕುಂದೂರು ತಿಮ್ಮಯ್ಯ ಅವರೇ ನೇರ ಹೊಣೆ ಎಂದರು.
ಇವತ್ತಿನ ವಿಚಾರ ಏನಪ್ಪ ಅಂದರೆ, karnataka ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಈ ಸಭೆಯನ್ನು, ಪದಾಧಿಕಾರಿಗಳ ಸಭೆಯನ್ನು ಇಂದು ಪ್ರವಾಸಿ ಮಂದಿರದಲ್ಲಿ ಕರೆದಿದ್ದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು karnataka ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರಾದ ಕುಂದೂರು ತಿಮ್ಮಯ್ಯನವರು ಅಧ್ಯಕ್ಷತೆಯನ್ನು ವಹಿಸಿ ಪದಾಧಿಕಾರಿಗಳ ಆಯ್ಕೆ ಮಾಡೋದ್ರ ಮುಖಾಂತರ ದಿನಾಂಕವನ್ನು ನಿಗದಿಪಡಿಸಿದರು. ಈ ದಿನಾಂಕ ನಮಗೆ ಅಂದರೆ ಪ್ರಸ್ತುತ ನಾನು karnataka ದಲಿತ ಸಂಘರ್ಷ ಸಮಿತಿಯ ಸಂಘಟನಾ ಸಂಚಾಲಕರಾಗಿ ಕೆಲಸ ಮಾಡ್ತಿದ್ದೆ. ನನಗೂ ಸಹ ವಿಚಾರ ಗೊತ್ತಿಲ್ಲದೆ ಸಂಚಾಲಕರಾಗಿರ್ತಕ್ಕಂಥ ಡಾಕ್ಟರ್ ಚಂದ್ರಯ್ಯನವ್ರಿಗೂ ವಿಚಾರ ಗೊತ್ತಿಲ್ಲ, ನಮ್ಮ ಏನು ಬಾಡಿನಲ್ಲಿರ್ತಕ್ಕಂಥ ಯಾವುದೇ ಒಬ್ಬ ಪದಾಧಿಕಾರಿಗೆ ವಿಚಾರ ತಿಳಿಸ್ದಲೇ ಗೌಪ್ಯವಾಗಿ ಅವರು ದಿನಾಂಕವನ್ನು ನಿಗದಿ ಮಾಡಿ, ನಾವು ವಾಟ್ಸಪ್ ಮುಖಾಂತರ ದಿನಾಂಕವನ್ನು ತಿಳಿದು ಬಂದಿದ್ದು, ಪದಾಧಿಕಾರಿಗಳ ಆಯ್ಕೆಯನ್ನು ಮಾಡುವ ಸಂದರ್ಭದಲ್ಲಿ ವೈಯಕ್ತಿಕವಾದಂತಹ ದ್ವೇಷವನ್ನು ಇಟ್ಕೊಂಡು ಸಭೆಯಲ್ಲಿ ನನಗೆ ಒಂದು ಉತ್ತಮವಾದ ಬೆಂಬಲವನ್ನು ಇದ್ದರೂ ಕೂಡ ಅವರು ಅದನ್ನು ಒಬೆ ಮಾಡಿದರೆ ದಿನಾಂಕವನ್ನು ಮುಂದೂಡಿದ್ದೀವಿ ಅಂತ ಹೇಳಿ ಸಭೆಯಲ್ಲಿ ಮತ್ತೆ ಅವರು ಬೇರೆ ಹೆಸರನ್ನು ಆ ಜಾಗದಲ್ಲಿ ಘೋಷಣೆ ಮಾಡಿದ್ದಾರೆ. ಇಲ್ಲಿ 4 ಜನ ಅಭ್ಯರ್ಥಿಗಳು ಕಣದಲ್ಲಿದ್ದರು. ಆ 4 ಜನ ಅಭ್ಯರ್ಥಿಗಳ ಕಣದಲ್ಲಿರ್ತಕ್ಕಂಥ ಅಭ್ಯರ್ಥಿಗಳನ್ನು ಬಿಟ್ಟು ಬೇರೆ ಒಂದು ಅಭ್ಯರ್ಥಿಯ ಹೆಸರನ್ನು ಘೋಷಣೆ ಮಾಡಿದ್ರು. ಇದನ್ನು ನಾನು ಖಂಡಿಸಿದ್ದೆ. ನನ್ನ ಬೆಂಬಲಿಗರು ಸಹ ಅದನ್ನು ಖಂಡಿಸಿರು. ದಲಿತ ಸಂಘರ್ಷ ಸಮಿತಿಯ ಪದಾಧಿಕಾರಿಗಳತಕ್ಕಂಥ ಬೆಂಬಲಿಗರು ಸಹ ಅದನ್ನು ಖಂಡಿಸಿರು. ಆದರೆ ಇವತ್ತು ಅವರು ಆ ಖಂಡಿಸಿರೋದನ್ನು ಬಿಟ್ಟು ಮತ್ತೆ IB ಒಳಗಿರ್ತಕ್ಕಂಥ ಒಂದು ರೂಮಿಗೆ ಬಂದು ಮತ್ತೆ ಇನ್ನೊಬ್ಬರ ಹೆಸರನ್ನು ಆಯ್ಕೆ ಮಾಡಿದ್ದಾರೆ. ಇದನ್ನು ನಾನು ಖಂಡಿಸ್ತೀನಿ. ಅದಲ್ಲದೆ karnataka ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರಾದಂಥ, ರಾಜ್ಯ ಸಂಚಾಲಕರಾದಂಥ ಎಂ ಗುರುಮೂರ್ತಿ ಅವರು ದಿನಾಂಕ 7/12/2023ರಲ್ಲಿ karnataka ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಸಮಿತಿಗೆ ನನ್ನನ್ನು ಸಂಚಾಲಕರಾಗಿ ಆಯ್ಕೆ ಮಾಡತಕ್ಕಂಥ ಆದೇಶವನ್ನು ನೀಡಿದ್ದಾರೆ. ಇದು ನನಗೆ ಕೊಟ್ಟಿರ್ತಕ್ಕಂಥ ಆದೇಶ. ಇದುವರೆಗೂ ನಾನು ಯಾಕಪ್ಪ ಸುಮ್ಮನಿದ್ದೆ ಅಂದರೆ, ರಾಜ್ಯ ಸಂಚಾಲಕರ ಆದೇಶದ ಮೇರೆಗೆ ಇದನ್ನು ನಾನು ಎಲ್ಲೂ ಇದನ್ನು ಬಿಟ್ಟಿರಲಿಲ್ಲ. ಈಗ ರಾಜ್ಯ ಸಂಚಾಲಕರ ಆದೇಶದ ಮೇರೆಗೆ ನಾನು ಇದನ್ನು ನಿಮ್ಮ ಮುಂದೆ, ಪತ್ರಕರ್ತರ ಮುಂದೆ ಇದನ್ನು ಪಡಿಸ್ತಾ ಇದ್ದೀನಿ. ವಿಷಯ ಇಷ್ಟೇ, ಜಿಲ್ಲಾ ಸಂಚಾಲಕರಾಗಿ ಯಾರನ್ನೂ ಆಯ್ಕೆ ಮಾಡಿರಲಿಲ್ಲ. ಆದ ಕಾರಣ ಜಿಲ್ಲಾ ಸಂಚಾಲಕರು 20/12/2023ನೇ ತಾರೀಕಿನಂದು ಜಿಲ್ಲಾ ಸಂಚಾಲಕರ ಆಯ್ಕೆ ತುಮಕೂರಿನಲ್ಲಿ ನಡೀತು. ಆ ದಿನಾಂಕವನ್ನು ಸಹ ನಮಗೆ ತಿಳಿಸದೆ ಅವರಿಗೆ ಬೇಕಾದಂಥ ಕೆಲವು ವ್ಯಕ್ತಿಗಳನ್ನು ಕರ್ಕೊಂಡೋಗಿ ಅವರೇ ಸ್ವಯಂ ಘೋಷಿತವಾಗಿ ಜಿಲ್ಲಾ ಸಂಚಾಲಕರಾಗಿ ಆಯ್ಕೆಯಾಗಿದ್ದಾರೆ. ನಾವು ಇದನ್ನು ಖಂಡಿಸ್ತೀವಿ. ಜಿಲ್ಲಾ ಸಂಚಾಲಕರಾದಂಥವರು ಎಲ್ಲರನ್ನೂ ಒಟ್ಟಿಗೆ ತಗೊಂಡೋಗುವಂಥ ಕೆಲಸವನ್ನು ಮಾಡಬೇಕು.
ಇಲ್ಲಿ ತುರುವೇಕೆರೆ ತಾಲೂಕಿನಲ್ಲಿ ದಲಿತ ಸಂಘರ್ಷ ಸಮಿತಿ ಹೋರಾಟ ನಿರಂತರವಾಗಿ ನಡೀತಿತ್ತು, ತುಂಬ ಅದ್ಭುತವಾಗಿ ನಡೀತಿತ್ತು. ನಮ್ಮ ನಮ್ಮಲ್ಲೇ ಒಡಕುಗಳನ್ನು ಉಂಟು ಮಾಡಿ, ನಮ್ಮ ನಮ್ಮಲ್ಲೇ ಎತ್ತಿ ಕಟ್ಟಿ ಅವರು ಬೆಳೆ ಬೇಯಿಸ್ಕೊಳಕ್ಕಾಗಲ್ಲ ಅಂತ ಹೇಳಿ ಇದನ್ನೆಲ್ಲ ಮಾಡ್ತಾ ಇದ್ದಾರೆ. ಇಲ್ಲಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳನ್ನು ವೈಯಕ್ತಿಕವಾಗಿ ಕರೆದು ಕರೆದು ಅವರಿಗೆ ಬೇಕಾದ್ದನ್ನು ಅವರ ಮನಸ್ಸಿನಲ್ಲಿ ತುಂಬಿ ದ್ವೇಷವನ್ನು ಉತ್ಪತ್ತಿ ಮಾಡೋದ ಕೆಲಸನ ನಮ್ಮ ಜಿಲ್ಲಾ ಸಂಚಾಲಕರು ಮಾಡಿದ್ದಾರೆ. ಆದರೆ ಇದು ಅವರಿಗೆ ಶೋಭೆ ಅಲ್ಲ. ಈಗಲೂ ಸಹ karnataka ದಲಿತ ಸಂಘರ್ಷ ಸಮಿತಿಯ ನಾನು ಸುಮಾರು 20 ವರ್ಷಗಳಿಂದ ನಿರಂತರವಾಗಿ ಹೋರಾಟ ಮಾಡ್ಕೊಂಡು ಬಂದಿದ್ದೀನಿ. ಮೊದಲು ನಾನು ಗ್ರಾಮ ಶಾಖೆಯಲ್ಲಿ ಸಂಘಟನಾ ಸಂಚಾಲಕಿಯಾಗಿ ಕೆಲಸ ಮಾಡಿದೆ. ತದನಂತರ ನಾನು ಎಂ ಜಯಣ್ಣ ಸಂಚಾಲಕರಾಗಿ ಕೆಲಸ ಮಾಡ್ತಿದ್ರು, ಅವ್ರ ಜೊತೆ ಕೆಲಸ ಮಾಡಿದ್ದೀನಿ. ಅದಾದ ಮೇಲೆ ಸ್ವಾಮಣ್ಣನವರು ಸಂಚಾಲಕರಾಗಿರು, ಅವ್ರ ಜೊತೆ ಸಂಘಟನಾ ಸಂಚಾಲಕಾಗಿ ಕೆಲಸ ಮಾಡಿದ್ದೀನಿ. ಇದೇ ಸಂದರ್ಭದಲ್ಲಿ ದುಂಡಾದ ಒಂದು ದೌರ್ಜನ್ಯದ ಗಲಾಟೆ ನಡೀತು. ಆ ಗಲಾಟೆಯಲ್ಲೂ ಸಹ ನಾನು ಮುಂದಾಳತ್ವವನ್ನು ವಹಿಸಿದ್ದೆ. ಅಲ್ಲಿಂದ ಡಾಕ್ಟರ್ ಚಂದ್ರಯ್ಯನವರನ್ನು ಸಂಚಾಲಕರಾಗಿ ಆಯ್ಕೆ ಮಾಡಿದರು. ಅವ್ರ ಜೊತೆಯೂ ಸಹ ನಾನು ಸಂಘಟನಾ ಸಂಚಾಲಕರಾಗಿ ಕೆಲಸ ಮಾಡಿದ್ದೀನಿ. ಈ ಎಲ್ಲ ಥರದ ಹೋರಾಟಗಳನ್ನು ರೂಪಿಸಿಕೊಂಡು ನಾನು ನಿರಂತರವಾಗಿ ಹೋರಾಟ ಮಾಡಿದ್ದೀನಿ. ನನ್ನ ಬೆಳವಣಿಗೆಯನ್ನು ಸಹಿಸದೆ ಇವರು ನನ್ನನ್ನು ಏನಾದರೂ ಮಾಡಿ ಮುಗಿಸ್ಲೇಬೇಕು ಅನ್ನೋ ಒಂದು ಕಾರಣದಿಂದ ನಮ್ಮ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳಿಗೆ ವಿಷ ಬೀಜವನ್ನು ಬಿತ್ತಿ ಇವತ್ತು ನನ್ನನ್ನು ಸಂಘಟನೆಯಿಂದ ದೂರ ಇಟ್ಟಂಥ ಕೆಲಸ ಮಾಡಿದ್ದಾರೆ. ಅವರಿಗೆ ಮೌಲ್ಯ ಅನ್ನೋದಿದ್ದರೆ ಇದು ಸರಿ ಇಲ್ಲ ಅಂತ ಹೇಳಿ ಒಪ್ಪಿಕೊಂಡು ನನ್ನನ್ನು ಸಂಚಾಲಕರಾಗಿ ಆಯ್ಕೆ ಮಾಡಬೇಕು. ಇಂದಿನಿಂದ ನಾನು karnataka ದಲಿತ ಸಂಘರ್ಷ ಸಮಿತಿಯ ಸಂಚಾಲಕನಾಗಿ ಕೆಲಸವನ್ನು ನಿರ್ವಹಿಸ್ತೀನಿ. ಇದು ರಾಜ್ಯ ಕಮಿಟಿಗೆ ನಾನು ತಿಳಿಸ್ತಾ ಇದ್ದೀನಿ. ಇದನ್ನು ರಾಜ್ಯ ಕಮಿಟಿಯವರು ನನ್ನನ್ನು ಸಂಚಾಲಕರಾಗಿ ಆಯ್ಕೆ ಮಾಡಿರೋಂಥ ಆದೇಶ ಪತ್ರವನ್ನು ನೀಡಿದ್ದಾರೆ. ಅದರ ಮುಖಾಂತರ ನಾನು ಇಂದಿನಿಂದ ನನ್ನ ಸಂಘಟನಾ ಸಂಚಾಲಕರುಗಳು, ಖಜಾಂಚಿ, ಮಹಿಳಾ ಘಟಕದ ಸದಸ್ಯರುಗಳನ್ನು ಆಯ್ಕೆ ಮಾಡಿಕೊಂಡು ನಾನು ಇಂದಿನಿಂದ ಕಾರ್ಯನಿರ್ವಹಿಸ್ತೀನಿ ಅಂತ ಹೇಳಿ ಈ ಮೂಲಕ ಪತ್ರಿಕಾ ಪ್ರಕಟಣೆಯಲ್ಲಿ ನಿಮಗೆಲ್ಲರ ಮುಖಾಂತರ ತಿಳಿಸ್ತಾ ಇದ್ದೀನಿ.